ಎಲ್ಲರ ಕೈಲೂ ಒಂದು ಸ್ಮಾರ್ಟ್ ಫೋನ್ ಇದ್ದೇ ಇರುತ್ತೆ. ಹೀಗಾಗಿ ಸ್ಮಾರ್ಟ್ ಫೋನ್ ಬಳಕೆದಾರರು ಇದೀಗ ಗೂಗಲ್ ಪೇ ಆಗಿರಬಹುದು, phonepay ಆಗಿರಬಹುದು, ಟೋಟಲಿ ಯು ಪಿ ಐಯನ್ನು ಬಳಸೋದು ತುಂಬಾನೇ ಅತಿ ಸಾಧಾರಣ ಆಗ್ಬಿಟ್ಟಿದೆ. ಡಿಜಿಟಲೀಕರಣ ಆಗ್ತಿರ್ತಕ್ಕಂಥ ಈಗಿನ ಆಧುನಿಕ ಯುಗದಲ್ಲಿ ಇದು ಸರ್ವೇ ಸಾಮಾನ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಯು ಪಿ ಐ ಬಳಕೆದಾರರಿಗೆ ಹೊಸ ರೂಲ್ಸ್ಗಳು ಬಂದಿದೆ. ಯು ಪಿ ಐ ಬಳಕೆಯಲ್ಲಿ ಒಂದಷ್ಟು ರಿನೋವೇಷನ್ಗಳನ್ನು ಮಾಡಲಾಗಿದೆ, ಒಂದಷ್ಟು ವಿಶೇಷ ಕ್ರಮಗಳನ್ನ ಅಳವಡಿಸ್ಕೊಳ್ಬೇಕು ಅಂತ ಈಗ ಸಾಕಷ್ಟು ಸಿದ್ಧತೆಯನ್ನ ನಡೆಸಲಾಗಿದೆ. ಹಾಗಾದ್ರೆ ಯು ಪಿ ಐನಲ್ಲಿ ಆಗ್ತಿರ್ತಕ್ಕಂಥ ಬದಲಾವಣೆಗಳು ಏನು, ಅದರಿಂದ ಏನೆಲ್ಲ ಲಾಭಗಳಾಗುತ್ತೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು Karnataka ನ್ಯೂಸ್ ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಯು ಪಿ ಐ ಇದೀಗ ಸಾಕಷ್ಟು ಬಳಕೆಯಲ್ಲಿರ್ತಕ್ಕಂಥ ಒಂದು ರೀತಿಯ ಹಣ ವಹಿವಾಟಿನ ಸಾಧನ ಅಂತ ಹೇಳಬಹುದು. ಈಗ ಯಾರು ಕೂಡ ಹಣವನ್ನ ಕೈಯಲ್ಲಿ ಇಟ್ಕೊಂಡು ಓಡಾಡೋದಿಲ್ಲ, ಬದಲಿಗೆ ಡಿಜಿಟಲೀಕರಣ ಆಗ್ತಿರೋದ್ರಿಂದ, ಸ್ಮಾರ್ಟ್ ಫೋನ್ ಕೈಯಲ್ಲೇ ಇರೋದ್ರಿಂದ ಯು ಪಿ ಐ ಟ್ರಾನ್ಸಾಕ್ಷನ್ ಅನ್ನ ಜಾಸ್ತಿ ಮಾಡ್ತಿದ್ದಾರೆ. ಹೀಗಾಗಿ ಯು ಪಿ ಐಯಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡಲಾಗಿದೆ. ಆ ಬದಲಾವಣೆಗಳ ಮುಖೇನ ನೀವು ಒಂದಷ್ಟು ವಿಚಾರಗಳನ್ನ ಅನುಸರಿಸಲೇಬೇಕು. ಹಾಗಾದ್ರೆ ಆ ವಿಚಾರಗಳು ಏನು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಪದೇ ಪದೇ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡೋ ಹಂಗಿಲ್ಲ. ಹೌದು, ಕೆಲವರಿಗೆ ಇದು ಒಂದ್ ರೀತಿ ಹಾಬಿ ಆಗ್ಬಿಟ್ಟಿರುತ್ತೆ. ನನ್ನ ಅಕೌಂಟ್ ಅಲ್ಲಿ ಎಷ್ಟು ದುಡ್ಡು ಇರಬಹುದು, ಓ ಇಷ್ಟಿದ್ಯಾ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಚೆಕ್ ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಆಗುತ್ತೇನೋ, ಈ ರೀತಿ ಒಂದ್ ರೀತಿಯ ವಿಚಿತ್ರವಾದ ಸ್ವಭಾವದವರು ಕೂಡ ಇರ್ತಾರೆ. ಇನ್ ಕೆಲವರು ವ್ಯಾಪಾರಸ್ಥರು ಇರ್ತಾರೆ, ಅವ್ರಿಗೆ ಚೆಕ್ ಮಾಡ್ಬೇಕಾದಂತಹ ಅವಶ್ಯಕತೆ ಇರುತ್ತೆ, ಅವ್ರು ಚೆಕ್ ಮಾಡ್ಲೇಬೇಕು. ಸೊ ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಏನಿದೆ ಅದನ್ನ ಪದೇ ಪದೇ ಚೆಕ್ ಮಾಡಂಗಿಲ್ಲ. ಚೆಕ್ ಮಾಡಿದ್ರು ಕೂಡ ಐವತ್ತು ಟೈಮ್ಸ್ ಅಷ್ಟೇನೆ ಚೆಕ್ ಮಾಡ್ಬೇಕು. ಐವತ್ತು ಟೈಮ್ಸ್ಗಿಂತ ಜಾಸ್ತಿ ಚೆಕ್ ಮಾಡಿದ್ರಿ ಅಂತ ಹೇಳಿದ್ರೆ ನೀವು ದಂಡವನ್ನ ಕಟ್ಟಬೇಕಾಗತ್ತೆ. ಇನ್ನು ವ್ಯಾಪಾರಿಗಳಿಗೆ ಇದು ಅತಿ ಸೂಕ್ತ ಅಂತ ಹೇಳಬಹುದು. ಐವತ್ತು ಸಾರಿನ ಜಾಸ್ತಿ ಆಯ್ತಲ್ವಾ ಅಂತ ನೀವು ಅನ್ಕೋಬಹುದು. ಬಟ್ ಕೆಲವೊಂದಷ್ಟು ವ್ಯಾಪಾರಿಗಳಿರ್ತಾರೆ, ಅವರಿಗೆ ಅವಶ್ಯಕತೆ ಇದ್ದಾಗ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡಲೇಬೇಕಾಗತ್ತೆ. ಸೊ ಒಂದು ದಿನಕ್ಕೆ ನೀವು ಐವತ್ತು ಬಾರಿ ಮಾತ್ರ. ಇನ್ನು ಗೂಗಲ್ ಪೇನಲ್ಲಿ ಐವತ್ತು ಬಾರಿ, ಫೋನ್ ಪೇನಲ್ಲಿ ಐವತ್ತು ಬಾರಿ, ಪೇಟಿಎಂ ಅಲ್ಲಿ ಐವತ್ತು ಬಾರಿ, ಈ ತರ ಎಲ್ಲ ಅನ್ಕೊಳಕ್ ಹೋಗ್ಬಿಡಿ. ನಾಲ್ಕು ಆ್ಯಪ್ಗಳಿದೆ, ಆ ನಾಲ್ಕು ಆ್ಯಪ್ಗಳನ್ನ ಸೇರಿಸಿ ಆ ನಾಲ್ಕು ಆ್ಯಪಲ್ಲೂ ಕೂಡ ಐವತ್ತು ಬಾರಿ ಮಾತ್ರ ನೀವು ಯು ಪಿ ಐನ ಚೆಕ್ ಮಾಡ್ಕೊಳ್ಬೇಕು. ಇದರ ಜೊತೆಗೆ ಹಣ ಕಟ್ಟಾಗೋದಕ್ಕೂ ಕೂಡ ಒಂದು ಹೊಸ ರೂಲ್ಸ್ ಅನ್ನ ಜಾರಿ ಮಾಡಲಾಗಿದೆ. ಈಗ ಈ ಒಂದು ಹಣ ಕಟ್ಟಾಗೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಹೊಸ ರೂಲ್ಸ್ ಅನ್ನ ಮಾಡಲಾಗಿದೆ. ಆ, ಏನೋ ಬೈ ಮಿಸ್ ಆಗಿ ಹಣ ಕಟ್ಟಾಗ್ಬಿಟ್ಟಿರುತ್ತೆ, ನಾವು ಅಂದ್ಕೊಂಡೇ ಇರೋದಿಲ್ಲ, ಹಣ ಕಟ್ಟಾಗ್ಬಿಟ್ಟಿರುತ್ತೆ. ಅಥವಾ ನಾವು ಒಂದಷ್ಟು ಇ ಎಂ ಐಗಳನ್ನ ಮಾಡ್ಕೊಂಡಿರ್ತೀವಿ, ಈ ಟೈಮ್ಗೆ ಕಟ್ಟಾಗ್ಲಿ ಅಂತ ಅಂದ್ಬಿಟ್ಟು ಅನ್ಕೊಂಡಿರ್ತೀವಿ, ಬಟ್ ಅದು ಆ ಟೈಮ್ಗೆ ಕಟ್ಟಾಗಿರಲ್ಲ, ಬೇರೆ ಟೈಮ್ಗೆ ಕಟ್ಟಾಗ್ಬಿಟ್ಟಿರುತ್ತೆ. ಸೊ ಇದನ್ನೆಲ್ಲ ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ಪೀಕ್ ಅವರ್ಸ್ನ ಬಿಟ್ಟು, ಅಂದ್ರೆ ಟ್ರಾನ್ಸಾಕ್ಷನ್ಗಳು ಜಾಸ್ತಿ ನಡೀತಾ ಇರುತ್ತಲ್ಲ, ಈ ಟ್ರಾನ್ಸಾಕ್ಷನ್ಗಳು ಜಾಸ್ತಿ ನಡೀತಿರ್ತಕ್ಕಂಥ ಸಂದರ್ಭವನ್ನ ಬಿಟ್ಟು, ಅಂದ್ರೆ ಬೆಳಗ್ಗೆ ಒಂದು ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಎರಡು ಗಂಟೆವರೆಗೂ ಕೂಡ ಟ್ರಾನ್ಸಾಕ್ಷನ್ಗಳು ಜಾಸ್ತಿ ನಡೀತಾ ಇರುತ್ತೆ. ಇಂಥ ಟೈಮನ್ನು ಬಿಟ್ಟು ಈವ್ನಿಂಗ್ ಟೈಮಲ್ಲಿ, ಸಾಯಂಕಾಲದ ಟೈಮಲ್ಲಿ ಒಂದು ಎಂಟು ಗಂಟೆ ಮೇಲೆ ಈ ಒಂದು ಇ ಎಂ ಐಗಳನ್ನ ಕಟ್ಟಾಗುವಂಥದ್ದಿರಬಹುದು, ಬ್ಯಾಂಕ್ ಸಾಲಗಳನ್ನ ತೆಗೆದುಕೊಂಡಿರ್ತೀರಲ್ಲ, ಆ ಸಾಲಕ್ಕೆ ಅಮೌಂಟ್ ಕಟ್ಟಾಗೋದಿರಬಹುದು. ಈ ರೀತಿ ಸಾಯಂಕಾಲದ ಟೈಮಲ್ಲಿ ಇ ಎಮ್ ಐ ಹಣ ಕಟ್ಟಾಗೋದಕ್ಕೆ ಹೊಸ ರೂಲ್ಸ್ಗಳನ್ನು ಜಾರಿ ತರಲಾಗಿದೆ. ಇನ್ನು ನೀವು ನಂಬರನ್ನು ಎಷ್ಟು ಅಕೌಂಟ್ಗೆ ಕೊಟ್ಟಿದ್ದೀರಾ ಅನ್ನೋದು ಕೂಡ ಈಗ ಮುಖ್ಯ ಆಗತ್ತೆ. ನಂಬರ್ಗೆ ಎಷ್ಟು ಅಕೌಂಟ್ ಕೊಟ್ಟಿದ್ದೀರಾ ಅಂದರೆ ನಿಮ್ಮ ಫೋನ್ ನಂಬರ್ ಇರುತ್ತಲ್ಲ, ಆ ಫೋನ್ ನಂಬರ್ಗೆ ಎಷ್ಟು ಅಕೌಂಟ್ ಕೊಟ್ಟಿದ್ದೀರಾ ಅಂತ ಪದೇ ಪದೇ ಚೆಕ್ ಮಾಡೋಂಗಿಲ್ಲ, ಅದು ಕೂಡ ತಪ್ಪಾಗುತ್ತೆ. ಅದನ್ನು ಕೇವಲ ಇಪ್ಪತ್ತೈದು ಬಾರಿ ಮಾತ್ರ ಚೆಕ್ ಮಾಡ್ಕೊಳ್ಬಹುದು. ಅದಕ್ಕಿಂತ ಜಾಸ್ತಿ ಚೆಕ್ ಮಾಡಿಕೊಂಡ್ರೆ ನಿಮ್ಮ ಯು ಪಿ ಐ ಅಲ್ಲಿಗೆ ಲಾಕ್ ಆಗಬಹುದು, ಅಥವಾ ಬ್ಯಾಂಕ್ನವರಾಗಿರಬಹುದು ಅಥವಾ ಸರ್ವರ್ ಅವರಾಗಿರಬಹುದು ನಿಮ್ಮ ಯು ಪಿ ಐನ ರದ್ದು ಮಾಡಬಹುದು. ಸೊ ಇದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ಯು ಪಿ ಐನ ಹೆಚ್ಚಾಗಿ ನೀವು ಬಳಸ್ತಾ ಇರ್ತೀರಾ ಅಂತ ಅಂದರೆ ಪೀಕ್ ಅವರಲ್ಲಿ ತುಂಬ ಕಷ್ಟ ಆಗುತ್ತೆ. ಅನಾವಶ್ಯಕವಾಗಿ ಏನೋ ಅವಶ್ಯಕತೆ ಇದ್ದಾಗ ಬಳಸಿದ್ರೆ ಓಕೆ, ಅನಾವಶ್ಯಕವಾಗಿ ನೀವು ಬಳಸ್ತಾ ಹೋದ್ರಿ ಅಂತ ಹೇಳಿದ್ರೆ ಆ ಟೈಮಲ್ಲಿ ತೊಂದರೆಗಳು ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಆ ತೊಂದರೆಗಳು ಆಗಬಾರ್ದು ಅಂತ ಈ ಒಂದು ಯು ಪಿ ಐಯಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಮಾಡಲಾಗಿದೆ. ಇನ್ನು ಎನ್ ಪಿ ಸಿ ಐಗೆ ಈಗ ಬ್ಯಾಂಕ್ಗಳು ಏನು ಮಾಡುತ್ತೆ, ತಮ್ಮ ಚೆಕ್ಗಳನ್ನ ಇಶ್ಯೂ ಮಾಡಿರುತ್ತೆ. ಆ ಚೆಕ್ಗಳನ್ನ ಇಶ್ಯೂ ಮಾಡಿಬಿಟ್ಟು ಸ್ಟೇಟಸ್ ಹೆಂಗಿದೆ, ಹೋಗಿದ್ಯಾ ಹೋಗಿಲ್ವಾ ಅಥವಾ ಫೇಲ್ ಆಗಿದೆಯಾ ಇದ್ರ ಬಗ್ಗೆ ತಿಳ್ಕೊಬೇಕು ಅಂದ್ಬಿಟ್ಟು ಪದೇ ಪದೇ ಮೆಸೇಜಸ್ಗಳನ್ನ ಮಾಡ್ತಾ ಇರುತ್ತೆ. ಸೊ ಎನ್ ಪಿ ಸಿ ಐಗೆ ಆ ಥರ ಮೆಸೇಜ್ಗಳನ್ನ ಇನ್ನು ಮುಂದೆ ಮಾಡೋಂಗಿಲ್ಲ. ಒಂದು ನೈಂಟಿ ಟೂ ಸೆಕೆಂಡ್ಸ್ನ ಕಾಯಬೇಕಾಗುತ್ತೆ. ಅಂದರೆ ಒಂದು ಮೂರು ನಿಮಿಷದವರೆಗೂ ಕೂಡ ಒಂದು ಸಾರಿ ಒಂದು ಎರಡು ಎರಡೂವರೆ ಗಂಟೆವರೆಗೂ ಕಾಯಬೇಕಾಗುತ್ತೆ. ಎರಡೂವರೆ ಗಂಟೆವರೆಗೂ ಕಾದಾದ ನಂತರ ನೀವು ನಿಮ್ಮ ಸ್ಟೇಟಸ್ ಏನಾದರೂ ಇನ್ನೂ ಹಾಗೆ ಇದೆ ಅಂತಂದರೆ ಅದು ಫೇಲ್ಡ್ ಆಗಿದೆ ಅಂತ ಅರ್ಥ. ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಅದನ್ನ ಬಿಟ್ಬಿಟ್ಟು ಎನ್ ಪಿ ಸಿ ಐಗೆ ಪದೇ ಪದೇ ಮೆಸೇಜ್ಗಳನ್ನು ಹಾಕಬಾರ್ದು. ಇದರ ಜೊತೆಗೆ ರೀಫಂಡ್ಗೂ ಕೂಡ ಪರಿಹಾರವನ್ನು ಕೊಟ್ಟಿದೆ. ಈಗ ನಾವು ಏನು ಬೈ ಮಿಸ್ ಆಗಿ ಏನಾಗ್ಬಿಟ್ಟಿರುತ್ತೆ ಅಂತ ಹೇಳಿದ್ರೆ, ಯಾವುದಕ್ಕೂ ಒಂದು ಹಾಕಬಾರ್ದಾಗಿತ್ತು ಹಾಕ್ಬಿಟ್ಟಿರ್ತೀವಿ, ಅದನ್ನು ನಾವು ರೀಫಂಡ್ ಆಗಲಿ ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇರ್ತೀವಿ. ಬಟ್ ರೀಫಂಡ್ ಆಗಲಿಕ್ಕೆ ಅವರು ಭಾಳಷ್ಟು ಟೈಮ್ನ ಹಾಕಿರ್ತಾರೆ, ಎರಡರಿಂದ ಏಳು ದಿನ ಹಾಕಿರ್ತಾರೆ. ಬಟ್ ಈಗ ಅದರ ಅವಶ್ಯಕತೆ ಇಲ್ಲ. ರೀಫಂಡ್ ಆಗೋದು ಒಂದು ದಿನಕ್ಕೆ ಇಳಿಕೆಯನ್ನು ಮಾಡಲಾಗಿದೆ. ಅಂದರೆ ಒಂದು ದಿನದ ಒಳಗಡೆ ರೀಫಂಡನ್ನು ಮಾಡಬೇಕು ಅನ್ನೋ ಹೊಸ ರೂಲ್ಸನ್ನು ಕೂಡ ಜಾರಿಗೆ ತಂದಿದೆ. ಇನ್ನು ಗೊತ್ತಿಲ್ಲದೆ ಇರೋ ಅಕೌಂಟಿಗೆ ನಾವೇನಾದರೂ ಅಮೌಂಟನ್ನು ಹಾಕ್ಬಿಟ್ಟಿರ್ತೀವಿ. ಫಾರ್ ಎಕ್ಸಾಂಪಲ್ ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ನಂಬರ್ ಮಿಸ್ ಆದ್ರೂ ಕೂಡ ಬೇರೆಯವ್ರ ಅಕೌಂಟಿಗೆ ದುಡ್ಡು ಹೋಗ್ಬಿಟ್ಟಿರುತ್ತೆ. ಆ ಟೈಮಲ್ಲೂ ಕೂಡ ಸೆವೆನ್ ಡೇಸಿಂದ ತರ್ಟಿ ಡೇಸ್ವರೆಗೂ ಕೂಡ ಆ ಅಮೌಂಟ್ ಮತ್ತೆ ನಮಗೆ ರೀಫಂಡ್ ಆಗಬೇಕು ಅಂತಂದರೆ ಮೂವತ್ತು ದಿನದವರೆಗೂ ಕಾಯಬೇಕಾಗಿತ್ತು. ಬಟ್ ಈಗ ಹಾಗಿಲ್ಲ, ಐದು ದಿನಗಳ ಒಳಗಾಗಿ ನಾವು ರೀಫಂಡನ್ನು ಅವರು ಮಾಡ್ಕೊಳ್ತಾರೆ. ಬೇರೆಯವ್ರ ಅಕೌಂಟಿಗೆ ಹೋಗಿರುತ್ತಲ್ಲ ಆ ದುಡ್ಡನ್ನು ವಾಪಸ್ ಕಳಿಸ್ಕೊಡ್ತಾರೆ. ಇನ್ನು ಯು ಡಿ ಐ ಆರ್ ಅಲ್ಲಿ ಇದರಲ್ಲೂ ಕೂಡ ಒಂದಷ್ಟು ಬದಲಾವಣೆಯನ್ನು ಮಾಡಲಾಗಿದೆ. ಇದರ ಒಂದು ಬದಲಾವಣೆಯಲ್ಲಿ ಮಾಡಲಾ ಮಾಡಿರೋದ್ರ ಜೊತೆ ಜೊತೆಗೆ ಒಂದಷ್ಟು ವಿಚಾರಗಳ ಕುರಿತು ಆರ್ ಜಿ ಎನ್ ಬಿ ಇರಬಹುದು, ರೀಫಂಡ್ ರೀಸಬ್ಮಿಟ್ ಇರಬಹುದು, ಇದೆಲ್ಲದರಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳನ್ನು ಮಾಡಲಾಗಿದೆ. ಇನ್ನು ಈಗಾಗಲೇ ಯು ಪಿ ಐನ ಏಳು ರಾಷ್ಟ್ರಗಳು ಅನುಸರಿಸ್ತಿರೋದ್ರಿಂದ ಅದನ್ನು ಅನುಸರಣೆ ಮಾಡಬೇಕು ಅಂತ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಭೂಪಾಲ್ ಇರಬಹುದು, ಮಲೇಷಿಯಾ ಇರಬಹುದು, ಈ ರೀತಿ ಏಳು ರಾಷ್ಟ್ರಗಳು ಕೂಡ ಯು ಪಿ ಐನ ಬಳಸ್ತೀವಿ ಅಂತ ಅನ್ಕೊಂತಿದೆ. ಹಾಗಾಗಿ ಐವತ್ತು ಕೋಟಿಗೂ ಅಧಿಕ ಜನಸಂಖ್ಯೆ ಇರ್ತಕ್ಕಂಥ ಈ ಒಂದು ದೇಶದಲ್ಲಿ ಈಗ ಐವತ್ತು ಕೋಟಿಗೂ ಅಧಿಕ ಜನ ಈ ಒಂದು U P I transaction ಅನ್ನು ಮಾಡ್ತಾ ಇದ್ದಾರೆ. ಸೊ ಜೊತೆಗೆ ಆರು ಪಾಯಿಂಟ್ ಐದು ಕೋಟಿ ಜನ ಈ ಒಂದು ವ್ಯಾಪಾರಸ್ಥರು ಏನಿದಾರಲ್ಲ ಅವರು ಕೂಡ ಯು ಪಿ ಐನ ಬಳಸ್ತಾ ಇದ್ದಾರೆ. ಸೊ ಸರಿಸುಮಾರು ಇಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿ ವಹಿವಾಟು ಆಗುತ್ತಂತೆ ಒಂದು ವರ್ಷದಲ್ಲಿ. ಇಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿ ಅಂದ್ರೆ ಹದಿನೆಂಟು ಬಿಲಿಯನ್, ಸಾವಿರದ ಎಂಟುನೂರು ಕೋಟಿ ಟ್ರಾನ್ಸಾಕ್ಷನ್ಗಳು ಡೈಲಿ ನಡೀತಾ ಇರುತ್ತಂತೆ. ಆದ್ರೆ ಹದಿನೆಂಟು ಬಿಲಿಯನ್ ಅಂದ್ರೆ ಸಾವಿರದ ಎಂಟುನೂರು ಕೋಟಿ ಟ್ರಾನ್ಸಾಕ್ಷನ್ಗಳು ನಡೀತಾನೆ ಇರುತ್ತಂತೆ. ಅದರಿಂದ ಇಪ್ಪತ್ತೆಂಟು ಲಕ್ಷ ಕೋಟಿ ಆದಾಯ ಅಥವಾ ರೀಫಂಡ್ ಆಗೋದಿರಬಹುದು, ಅಥವಾ ನಾವು ಬೇರೆಯವ್ರಿಗೆ ಹಣ ಹಾಕೋದಿರಬಹುದು, ಅಥವಾ ರಫ್ತು ಆಮದು ಮಾಡ್ತಕ್ಕಂಥ ವಿಚಾರಗಳಿಗೆ ಹಣವನ್ನು ಹಾಕೋದಿರಬಹುದು, ಅಥವಾ ಏನಾದರೂ ಸಾಮಾನು ತೆಗೆದುಕೊಂಡ್ವಿ ಅದಕ್ಕೆ ಹಣ ಹಾಕೋದಿರಬಹುದು, ಬ್ಯಾಂಕ್ ಸ್ಟೇಟಸ್ ಇರಬಹುದು, ಹೀಗೆ ಏನೇನೆಲ್ಲ ನಾವು ಹಣದ ವಹಿವಾಟು ಮಾಡ್ತೀವಲ್ಲ ಆ ಹಣದ ವಹಿವಾಟು ಎಲ್ಲ ಸೇರಿ ಇಪ್ಪತ್ತೆಂಟು ಸಾವಿರ ಕೋಟಿ ವಹಿವಾಟು ನಡೀತಾ ಇದೆಯಂತೆ ಈ ಯು ಪಿ I ಅಡ್ರೆಸ್ಸಿಂದ. ಸೊ ಹೀಗಾಗಿ ಯು ಪಿ ಐಯಲ್ಲಿ ಈಗಾಗಲೇ ಈ ಒಂದು ವಿಶೇಷವಾದಂಥ ಒಂದಷ್ಟು ಬದಲಾವಣೆಗಳನ್ನು ತಂದಿದೆ. ಬಟ್ ಒಂದು ಲಕ್ಷ ಏನು ಒಂದು ದಿನಕ್ಕೆ ಒಂದು ಲಕ್ಷ ಮಾತ್ರ ನಾವು ಫೋನ್ಪೇ ಹಾಕಬಹುದು, ಗೂಗಲ್ ಪೇ ಹಾಕ್ಬೋದು ಮಾಡಬೇಕು ಅಂತ ಏನು ರೂಲ್ಸ್ ಇದೆಯಲ್ಲ ಅದಕ್ಕೆ ಯಾವುದೇ ರೀತಿಯ ಬದಲಾವಣೆ ತಂದಿಲ್ಲ. ಸೊ ಇಷ್ಟು ವಿಚಾರಗಳಿಗೆ ಮಾತ್ರ ಒಂದಷ್ಟು ಬದಲಾವಣೆಗಳನ್ನು ತಂದಿದ್ದು, ಇದು ಜನಸಾಮಾನ್ಯರಿಗೆ ಒಂದು ಸ್ವಲ್ಪ ರಿಲೀಫ್ ಆಗಬಹುದು ಅನ್ನುವಂಥದ್ದು ಒಂದಷ್ಟು ಜನರ ಆವಾದ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.